ಓಂ ನಮೋ ರಾಘವೇಂದ್ರಾಯ ನಮಃ. ತಮಗೆ ತಿಳಿದಂಗೆ ಏನಾಗ್ತದೆ ಅಂದರೆ, ಈ ರಾಯರು ಅವರ ಜೀವಿತ ಕಾಲದಲ್ಲಿ ಅವರನ್ನು ಮೂರು ಜನ ಜ್ಯೋತಿಷಿಗಳು ಅವರ ಜ್ಯೋತಿಷ್ಯದ ಪ್ರಕಾರ ರಾಯರ ಆಯಸ್ಸನ್ನು ಬರೀಲಿಕ್ಕೆ ಬರ್ತಾರೆ. ಮೂರು ಜನ ಜ್ಯೋತಿಷಿಗಳು ರಾಯರ ಆಸ್ಥಾನಕ್ಕೆ ಬರ್ತಾರೆ. ಆವಾಗ ನಾನು ರಾಯರದು ಬರಿತೀನಿ ಅಂದಾಗೆ ಎಲ್ಲರಿಗೂ ವಂಡರ್ ಆಗಿಬಿಡ್ತದೆ. ಭಗವಂತನ ಅವತಾರ, ರಾಯರದ್ದು ಹೆಂಗೆ ಬರೀತಾರೆ ಇವರು?
ಓಕೆ.
ಅಲ್ಲಿದ್ದವರೆಲ್ಲರಿಗೂ ವಂಡರ್ ಆಗಿಬಿಡ್ತದೆ, ಆಶ್ಚರ್ಯ ಆಗಿಬಿಡ್ತದೆ, ಹೇಗೆ ಬರೀತಾರೆ ಅಂತಂದಾಗೆ ರಾಯರು ಹೇಳ್ತಾರೆ, ಆಯಿತು ಬರೀರಿ ಅಂತೇಳಿ ಮೂರು ಜನನು ಮೂರು ದಿಕ್ಕುಗಳಲ್ಲಿ ಕೂಡಿಸ್ತಾರೆ. ಕೂಡಿಸ್ಬಿಟ್ಟು ಮೂರು ಜನಗಳು ಬರೀತಾರೆ. ಒಬ್ಬರು 350 ವರ್ಷ ಅಂತ ಬರೀತಾರೆ, ಒಬ್ಬರು 700 ವರ್ಷ ಅಂತ ಬರೀತಾರೆ, ಇನ್ನೊಬ್ಬರು 80 ವರ್ಷ ಅಂತ ಬರೀತಾರೆ. ಬರೆದ್ಬಿಟ್ಟು ಅದನ್ನು ತೊಗೊಂಬಂದು ರಾಯರ ಹತ್ರ ಕೊಡ್ತಾರೆ. ಆಮೇಲೆ ಅದನ್ನು ನೋಡ್ತಾರೆ ರಾಯರು, ಅಲ್ಲಿರೋ ಜನಗಳೆಲ್ಲ ನೋಡ್ತಾರೆ ಅದನ್ನು. ಇದರಲ್ಲಿ ಯಾವುದು ಸತ್ಯ ಅಂತ ನೋಡಿದಾಗ ರಾಯರು ಹೇಳ್ತಾರೆ, ಮೂರು ಜನ ಪಂಡಿತರು ಮಾಡಿರುವುದು ಸತ್ಯ.
ರಾಯರ ಆಯಸ್ಸು ಮೂರು ಜನ ಪಂಡಿತರು ಏನು ಬರೆದಿರ್ತಾರೆ, ಮೂರು ಸತ್ಯ.
ಅದು ಮೂರು ಜನ ಬರೆದಿರೋದು ಸತ್ಯ ಇರ್ತದೆ.
ಹೇಗೆ ಮೂರು ಸತ್ಯ?
ಅದು ಹೇಗೆ ಅಂತ ಹೇಳಿದರೆ, ಅವರು ವೃಂದಾವನಸ್ಥರಾಗುವಲ್ಲಿವರೆಗೂ ಜೀವಿತಾವಧಿ ಅಲ್ಲಿಗೆ 80 ವರ್ಷಗಳಾಗ್ತದೆ. ತದನಂತರದಲ್ಲಿ 350 ವರ್ಷಗಳು ಅವರು ಬರೆದಿರ್ತಕ್ಕಂಥ ಟೀಕೆ ಟಿಪ್ಪಣಿಗಳು, ಬರೆದಿರ್ತಕ್ಕಂಥ ಗ್ರಂಥಗಳು ಅಂತೀವಿ, ಟೀಕೆ ಟಿಪ್ಪಣಿಗಳು, ಅವೆಲ್ಲ ಪ್ರಚಲಿತದಲ್ಲಿ ಇರ್ತದೆ.
ಹ್ಮ್ ಹ್ಮ್
ಆಮೇಲೆ 800 ವರ್ಷ ಏನು ಅಂತ ಬಂದಾಗೆ ಅವರು ವೃಂದಾವನದಲ್ಲಿ ಇದ್ದುಕೊಂಡು ಬಂದಿರೋ ಭಕ್ತರಿಗೆಲ್ಲ ಹರಿಸ್ತಾರೆ. ಹಾಗಾಗಿ ಅವರಿಗೆ 800 ವರ್ಷಗಳ ಆಯಸ್ಸು ಅಂತ ಬರೆದಿರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಇವತ್ತಿಗೂ ಕೂಡ ರಾಯರು ವೃಂದಾವನದಲ್ಲಿದ್ದು ಬಂದಿರತಕ್ಕಂಥ ಭಕ್ತರನ್ನೆಲ್ಲವನ್ನೂ ಆಶೀರ್ವಾದ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ನೋಡಿ, ಆ ರಾಯರ ಒಂದು ಮೃತ್ತಿಕೆಯಿಂದ ನಮ್ಮ ಮಂತ್ರಾಲಯದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು, ಎಲ್ಲರಿಗೂ ಗೊತ್ತಿರುವ ಹಾಗೆ ಮಂತ್ರಾಲಯದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿದ್ದಾರೆ. ಬೇರೆ ಬೇರೆ ಕಡೆ ಎಲ್ಲ ದೇವಸ್ಥಾನಗಳಿದೆ.
ಹೌದು, ರಾಯರ
ಎಲ್ಲರಿಗೂ ಒಂದು ಡೌಟು, ಹೌದು ಅಲ್ಲೇ ಹೋಗ್ಬೋದಾಗಿತ್ತು, ಇಲ್ಲಿ ಏನಿದೆ, ಇಲ್ಲಿ ಮಹತ್ವ ಏನು, ಯಾಕೆ ನಾವು ಬನಶಂಕರಿಯಲ್ಲಿ ಬರಬೇಕು, ಯಾಕೆ ನಾನು ಯಶವಂತಪುರದಲ್ಲಿ, ಮತ್ತಿಕೆರೆಯಲ್ಲಿ ಅಥವಾ ಬೇರೆ ಬೇರೆ ಊರುಗಳಲ್ಲಿ, ಎಲ್ಲ ಕಡೆನೂ ರಾಯರದ್ದು, ಪ್ರತಿಯೊಂದು ಊರಲ್ಲಿ ಕೂಡ ರಾಯರಿದ್ದೇ ಇರ್ತಾರೆ.
ಹೌದು, ಮೈಸೂರಲ್ಲಿ ಎಲ್ಲ ಕಡೆ.
ಇಲ್ಲಿಗೂ ಮತ್ತು ಅಲ್ಲಿಗಿರೋ ವ್ಯತ್ಯಾಸ ಏನು? ಮಂತ್ರಾಲಯಕ್ಕೆ ಹೋದ್ರೇ ನನಗೆ ಒಳ್ಳೇದಾಗ್ತದೋ ಅಥವಾ ಇಲ್ಲಿರ್ತಕ್ಕಂಥ ರಾಯರ ಮಠಕ್ಕೆ ಹೋದರೂ ಕೂಡ ಒಳ್ಳೇದಾಗ್ತದೋ ಅಲ್ವಾ? ಅದು ಒಂದು ಪ್ರಶ್ನೆ ಎಲ್ಲರಲ್ಲೂ ಕಾಣಿಸ್ತದೆ. ಯಾರಿಗೆ ಮಂತ್ರಾಲಯದಕ್ಕೆ ಹೋಗಲು ಆಗದೇ ಇರುವವರು ಕೂಡ ಇಲ್ಲಿ ಇದ್ಬಿಟ್ಟು ರಾಯರನ್ನು ದೇವಸ್ಥಾನ, ರಾಯರ ಮಠಕ್ಕೆ ಹೋಗ್ಬಿಟ್ಟು ರಾಯರ ತೀರ್ಥ ಪ್ರಸಾದ, ಅಕ್ಷತೆ, ಮೃತ್ತಿಕೆ ಎಲ್ಲವನ್ನು ತಗೊಂಡು ಬಂದಾಗೆ ಅಲ್ಲಿಗೆ ಏನು ಹೋಗಿ ಬಂದಿರೋ ಪುಣ್ಯ ಇದೆಲ್ಲ ಇಲ್ಲೂ ಬರ್ತದೆ. ರಾಯರು ಸರ್ವಂತರ್ಯಾಮಿ.
ಹ್ಮ್ ಹ್ಮ್ ಹ್ಮ್
ಈಗ ಶಿವ ಎಲ್ಲೋ ಇರ್ತಾನೆ, ಕೈಲಾಸದಲ್ಲಿದ್ದಾನೆ ಭಗವಂತ ಶಿವ.
ಓಕೆ. ಹ್ಮ್
ಆದರೂ ಕೂಡ ನಾವು ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಓಣಿಯಲ್ಲಿ ಶಿವನ ದೇವಸ್ಥಾನವನ್ನು ಮಾಡಿದ್ವಿ.
ಕರೆಕ್ಟ್. ಹ್ಮ್ ಹೌದು.
ಚಿರಂಜೀವಿ ಯಾರು? ಹನುಮಂತ ದೇವರು.
ಹ್ಮ್
ಸೂರ್ಯಚಂದ್ರರು ಎಲ್ಲಿಯವರೆಗೆ ಬದುಕಿರುತ್ತಾರೋ ಅಲ್ಲಿಯವರೆಗೆ ಇರತಕ್ಕಂಥವ್ರು ಚಿರಂಜೀವಿ ಹನುಮಂತ ದೇವರು.
ಹ್ಮ್
ವಾಯುಪುತ್ರ ಅಂತ ಹೇಳ್ತೀವಿ ನಾವು, ಅಂಜಲಿ ಪುತ್ರ, ವಾಯುಪುತ್ರ.
ಹ್ಮ್ ಹೌದು. ಹ್ಮ್ ಹೌದು. ಹ್ಮ್
ಅವರು ಎಲ್ಲೋ ಇದ್ದಾರೆ, ಆದರೂ ಕೂಡ ಇಲ್ಲಿ ಪ್ರತಿಯೊಂದು ಊರಲ್ಲಿ ಹನುಮಂತ ದೇವರ ದೇವಸ್ಥಾನ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಭಗವಂತ ಎಲ್ಲ ಕಡೆನೂ ಇರ್ತಾನೆ, ಭಗವಂತ ಇಲ್ಲದೇ ಇರೋ ಪ್ಲೇಸೇ ಇಲ್ಲ.
ಹ್ಮ್ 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 ಓಕೆ.
ಅದನ್ನು ಅರ್ಥ ಮಾಡಿಕೊಂಡಾಗೆ ಭಗವಂತ ನಮ್ಮೊಳಗೂ ಇದ್ದಾನೆ, ದೇವಸ್ಥಾನದಲ್ಲೂ ಇದ್ದಾನೆ, ಎಲ್ಲ ಕಡೆನೂ ಭಗವಂತ ಇದ್ದಾನೆ.
ಓಕೆ. ಹ್ಮ್
ಹೌದು, ರಾಯರು ನನ್ನಲ್ಲಿದ್ದಾನೆ, ರಾಯರ ಫೋಟೋ ನನ್ನ ಮನೆಯಲ್ಲಿದೆ, ರಾಯರು ನನ್ನ ಮನೆಯಲ್ಲಿದ್ದಾರೆ, ಮತ್ತೆ ನಾನು ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅಂತ ಪ್ರಶ್ನೆ ಬರ್ತದೆ ಅಲ್ವಾ?
ಹ್ಮ್ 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 ಹೌದು.
ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು?
ಯಾಕೆ ಹೋಗಬೇಕು?
ಕೆಲವೊಬ್ಬರು ಅಂತಾರೆ, ನೀನೇ ಭಗವಂತನ ನಿನ್ನ ಹತ್ರ ನೋಡಿದಾಗ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀಯ, ಮಠಕ್ಕೆ ಯಾಕೆ ಹೋಗ್ತೀಯ, ರಾಯರ ಮಠಕ್ಕೆ?
ಹ್ಮ್ ಹೌದು ಹೌದು.
ನೋಡಿ, ಮನೆ ಅಂದ ಮೇಲೆ ಒಂದೊಂದು ಸಪ್ರೇಟ್ ಇರಬೇಕಲ್ಲಿ.
ಹ್ಮ್ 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 ಹಾಲ್.
ಬೆಡ್ರೂಮೇ ಬೇರೆ, ಕಿಚನ್ನೇ ಬೇರೆ, ಹಾಲೇ ಬೇರೆ, ದೇವರ ಮನೆಯೇ ಬೇರೆ, ಅಡುಗೆ ಮನೆ ಬೇರೆ. ಅದೇ ರೀತಿ ಎಲ್ಲ ಇದ್ದರೂ ಕೂಡ ಭಗವಂತನ ನೆಮ್ಮದಿ ಕೊಡತಕ್ಕಂಥ ಪ್ಲೇಸು ರಾಯರ ಮಠ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ರಾಯರ ಮಠಕ್ಕೆ ಹೋಗಿ ಅಲ್ಲಿ ಏನು ಪ್ರದಕ್ಷಿಣೆ ಹಾಕ್ತೀರಿ ರಾಯರಿಗೆ, ಅದೇ ಪ್ರದಕ್ಷಿಣೆ ಇಲ್ಲಿ ಹಾಕಿ ನೋಡಿ.
ಹ್ಮ್ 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 ಹ್ಮ್
ಎಲ್ಲಾದರೂ ಬರೆದಿರ್ತಾರೆ, ಎಲ್ಲ ದೇವಸ್ಥಾನಗಳಲ್ಲಿ ಮಠಗಳಲ್ಲಿ ಬರೆದಿರ್ತಾರೆ, ಮೃತ್ತಿಕಾ ಬೃಂದಾವನ ಅಂತಾರೆ.
ಹ್ಮ್ ಹ್ಮ್
ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ.
ಹಾಂ ಹಾಂ.
ಆ ಮೃತ್ತಿಕಾ ಬೃಂದಾವನ ಅಂದರೆ ಅಲ್ಲಿಂದ ತಂದಿರತಕ್ಕಂಥ ಮೃತ್ತಿಕೆಯನ್ನು ತಂದು ಇದರಲ್ಲಿ ಹಾಕಿ,
ಓಕೆ. ಹಾಂ.
ಮೃತ್ತಿಕೆಯಿಂದ ಭಗವಂತನನ್ನು ಸ್ಥಾಪನೆ ಮಾಡಿ, ರಾಯರನ್ನು ಸ್ಥಾಪನೆ ಮಾಡಿ, ಅಲ್ಲಿ ಆ ಭಗವಂತ ಇಲ್ಲಿದ್ದಾನೆ ಅನ್ನತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿಗೆ ಹೋಗಲು ಶಕ್ಯ ಇಲ್ಲದವರು ಇಲ್ಲಿ ಹೋಗಿ ರಾಯರನ್ನು ಪ್ರತಿ ಗುರುವಾರ ರಾಯರ ಭಜನೆ ಮಾಡಬೇಕು.
ಹ್ಮ್ ಹ್ಮ್ ಓಕೆ.
ನಾವು ರಾಯರ ಮಠಕ್ಕೆ ಹೋಗಬೇಕು.
ಹ್ಮ್
ನಾನು ಬೆಂಗಳೂರಿಂದ ಮಂತ್ರಾಲಯಕ್ಕೆ ಪ್ರತಿ ಗುರುವಾರ ಹೋಗ್ಲಿಕ್ಕೆ ಆಗಲಿಕ್ಕಿಲ್ಲ, ಈಗೆಲ್ಲ ಕನ್ವಿಯನ್ಸ್ ಇದೆ, ಹೋಗ್ಬೋದು.
ಹ್ಮ್ ಹ್ಮ್ ಹೌದು.
ಕೆಲವೊಬ್ಬರಿಗೆ ಹೋಗ್ಲಿಕ್ಕೆ ಆಗಲಿಕ್ಕಿಲ್ಲ. ಆ ಸಂದರ್ಭದಲ್ಲಿ ರಾಯರೇ ಪ್ರತಿಯೊಂದು ಮಠಗಳಲ್ಲೂ, ರಾಯರ ಪ್ರತಿಯೊಂದು ಮಠಗಳಲ್ಲೂ ಆ ಭಗವಂತನೇ ಬರ್ತಾನೆ, ರಾಯರೇ ಬರ್ತಾರೆ.
ಹ್ಮ್
ರಾಯರು ಬಂದಿರತಕ್ಕಂಥ ಎಲ್ಲರನ್ನೂ ಯಾವುದೇ ಜಾತಿ ಭೇದ ಧರ್ಮ ಲಿಂಗ ಯಾವುದನ್ನು ವೀಕ್ಷಿಸೋದಿಲ್ಲ, ಆ ರೀತಿ ಆಶೀರ್ವಾದ ಮಾಡ್ತಾರೆ.
ಹ್ಮ್ ಹ್ಮ್
ನೀವೊಂದು ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂತೀರಾ, ಸತ್ಯನಾರಾಯಣ ಪೂಜೆಯಲ್ಲಿ ಸಪಾದ ಭಕ್ಷ ಭೋಜನ ನಿವೇದನಂ ಸಮರ್ಪಯಾಮಿ.
ಹ್ಮ್ ಹ್ಮ್
ಅಲ್ಲಿ ಮುಖ್ಯವಾಗಿ ಸಪಾದ ಭಕ್ಷ ಭೋಜನ ಬೇಕು ನಿಮಗೆ.
ಹ್ಮ್
ಆ ಪ್ರಸಾದ ಇದ್ದರೇ ಸತ್ಯನಾರಾಯಣ ಪ್ರಸಾದ ತಗೊಂಡು ಹೋದರೆ ನಿಮಗೆ ಫಲ ಸಿಗ್ತದೆ.
ಫಲ ಸಿಗುತ್ತೆ ಅಂತ ಹೇಳಿ.
ಸತ್ಯನಾರಾಯಣ ನಮ್ಮ ರಾಯರದು ಹಾಗಲ್ಲ.
ಹೌದು. ಹ್ಮ್
ನಮ್ಮ ರಾಯರಿಗೆ ಪ್ರದಕ್ಷಿಣೆ ಮಾತ್ರದಿಂದಲೇ, ಕೇವಲ ಪ್ರದಕ್ಷಿಣೆ ಮಾತ್ರದಿಂದಲೇ, ಕೇವಲ ರಾಘವೇಂದ್ರ ನಾಮಸ್ಮರಣೆಯಿಂದಲೇ ನಮ್ಮ ರಾಯರು ಏನೂ ಕೇಳಲ್ಲ.
ಹ್ಮ್ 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 ಹ್ಮ್
ರಾಯರ ನಾಮಸ್ಮರಣೆ ಒಂದೇ ಸಾಕು ನಮಗೆ.
ಓಕೆ.
ಈಗ ಗಣಪತಿ ದೇವ ಪೂಜೆ ಮಾಡ್ತೀರಾ, ಅಲ್ಲಿ ನೀವು ಕೇಳ್ತಾ ಗರಿಕೆ ಕೊಡ್ತಾರೆ, ಭಗವಂತನಿಗೆ ಗರಿಕೆ ತಂದು ಕೊಡಿ, ಗಣಪತಿ ದೇವರಿಗೆ ಗರಿಕೆ ಬೇಕು, ನಮ್ಮ ರಾಯರಿಗೇನು ಬೇಡ.
ಹ್ಮ್ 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 ಹ್ಮ್
ವಿಷ್ಣು ದೇವರಿಗೆ ಹೂವು ಬೇಕು, ಅಲಂಕಾರ ಪ್ರಿಯ ವಿಷ್ಣು ಅಲ್ಲಿ ಬೇಕು. ಅದೇ
ಶಿವನಿಗೆ ಬಿಲ್ವಪತ್ರೆ.
ಹಾಂ, ಪ್ರತಿಯೊಂದು ದೇವರಿಗೆ ಅವರವ್ರದ್ದು ಇದು ಇರ್ತದೆ. ಆದರೆ ನಮ್ಮ ರಾಯರಿಗೆ ಪ್ರದಕ್ಷಿಣೆ ಮಾತ್ರ. ಒಂದು ಪ್ರದಕ್ಷಿಣೆ ರಾಯರಿಗೆ ಹಾಕಿದರೆ ಸರ್ವತೀರ್ಥ ಫಲಪ್ರಾಪ್ತ, ಎಲ್ಲ ಕ್ಷೇತ್ರಗಳ ಹೋಗಿ ಬಂದಷ್ಟು ಫಲ ನಮ್ಮ ರಾಯರಿಗೆ ಒಂದು ಪ್ರದಕ್ಷಿಣೆ ಹಾಕೋದ್ರಿಂದ
ಓಕೆ, ರಾಯರ ಸುತ್ತ ಪ್ರದಕ್ಷಿಣೆ ಹಾಕಿದ್ರೆ ಎಲ್ಲ ಕ್ಷೇತ್ರಗಳಿಗೂ ಹೋಗಿ ಬಂದ ಫಲ ಸಿಗುತ್ತೆ.
ಹೌದು, ಅಪ್ಪಣ್ಣಾಚಾರ್ಯರೇ ಬರೆದಿದ್ದಾರೆ. ರಾಯರ ಪರಮ ಭಕ್ತ ಅಪ್ಪಣ್ಣಾಚಾರ್ಯ. ಮಂತ್ರಾಲಯಕ್ಕೆ ಹೋದಾಗ ತಾವು ನೋಡ್ಬೋದು, ಅಪ್ಪಣ್ಣಾಚಾರ್ಯರ ಮನೆ ಇತ್ತು. ಅಲ್ಲಿ ರಾಯರು ಯಾವಾಗಲೂ ಅಲ್ಲೇ ತಂಗ್ತಾ ಇದ್ರು.
ಹ್ಮ್ ಹ್ಮ್
ಅಲ್ಲೇ ಮಲಗಿದ ಸ್ಥಳ ಈಗಲೂ ಇದೆ ನಿಮಗೆ.
ಹ್ಮ್ ಹ್ಮ್ ಅಪ್ಪಣ್ಣಾಚಾರ್ಯರು ಇರುತ್ತೆ.
ಅವರ ಪರಮಶಿಷ್ಯ. ಅವರು ವೃಂದಾವನಸ್ಥರಾಗಬೇಕಾದ್ರೆ ಅವರನ್ನು ನೋಡಬೇಕು ಅಂತ ಓಡಿ ಬಂದಾಗ ಆ ಗಂಗಾ ನದಿ ಅಡ್ಡ ಬರ್ತದೆ, ಅವ್ರು ಹೋಗಿ ನೋಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅಲ್ಲಿಂದನೇ ಹೇಳ್ಕೊತಾ ಬರ್ತಾರೆ ರಾಯರ ಸ್ತೋತ್ರ. ಕೊನೆಗೆ ಮೂಕೋಬಿ ಅವಾಗ ಬರ್ತದಲ್ಲ, ಅಲ್ಲಿ ಕೂಡ ಅವರೇ ಮುಕ್ತಾಯ ಮಾಡ್ತಾರೆ. ರಾಯರೇ ಒಳಗಡೆಯಿಂದ ಹರಿಸಿ ಆ ಶ್ಲೋಕಗಳನ್ನು ಮುಕ್ತಾಯ ಮಾಡ್ತಾರೆ.
ಓಕೆ. ಸೊ ಯೋಗೇಶ್ ದೇಸಾಯಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪರಮ ಭಕ್ತರು, ಹೈಕೋರ್ಟ್ ಅಡ್ವೊಕೇಟ್ ಕೂಡ ಹೌದು. ಯಾವುದೇ ಕೇಸನ್ನು ಅವರು ನಡೆಸಬೇಕಾದ್ರೆ ಅಥವಾ ಕೋರ್ಟ್ಗೆ ಹೋಗಬೇಕಾದ್ರೆ, ಯಾವುದೋ ಕ್ಲೈಂಟ್ ಬಂದಾಗಲೂ ಕೂಡ ರಾಯರನ್ನ ನೆನಪಿಸ್ಕೊಳ್ತಾರಂತೆ. ರಾಯರೇ, ಈ ಕೇಸ್ ತೆಗೆದುಕೊಳ್ತಾ ಇದ್ದೀನಿ, ಇದು ಗೆಲ್ಸೋ ಜವಾಬ್ದಾರಿ ನಿಂದು, ಏನಾದರೂ ಮಾಡ್ಕೊಂಬಿಡು ನೀನು ಅಂತ. ಆಗ ರಾಯರ ಜವಾಬ್ದಾರಿ ತೆಗೆದುಕೊಳ್ತಾರಂತೆ. ಹೌದು, ನೀವು ಶಿಷ್ಯ ನನಗೆ ಜವಾಬ್ದಾರಿ ಬಿಟ್ಬಿಟ್ಟಿದ್ದಾನೆ, ಈ ಕೆಲಸನ ಗೆಲ್ಲಿಸ್ಕೊಟ್ಬಿಡ್ಬೇಕು ಅಂತ. ಹಾಗಾಗಿ ನೂರಾರು ಕೇಸ್ಗಳನ್ನು ಗೆದ್ದಂಥ ಉದಾಹರಣೆಗಳು ಕೂಡ ಇದೆ. ಹಾಗೆ ನಾನು ಕೂಡ ಒಂದಷ್ಟು ಸಂದರ್ಶನಗಳನ್ನು ಮಾಡಿದಾಗ ಪ್ರಾಮಾಣಿಕ ಲಾಯರ್ಗಳು ಹಾಗೂ ಹೃದಯವಂತಿಕೆ ಲಾಯರ್ಗಳನ್ನು ಮಾತ್ರ ನಾನು ಸಂದರ್ಶನ ಹೆಚ್ಚು ಮಾಡೋದು. ಆ ನಿಟ್ಟಿನಲ್ಲಿ ಇವತ್ತು ಕೂಡ ಬೆಂಗಳೂರಿನಲ್ಲಿರುವಂಥ ಹೈಕೋರ್ಟ್ ಅಡ್ವೊಕೇಟ್ ಯೋಗೇಶ್ ದೇಸಾಯಿ ಅವರನ್ನು ಕೂಡ ನಾನು ಸಂದರ್ಶನ ಮಾಡ್ತಾ ಇದ್ದೇನೆ. ಹಾಗೆ ಪ್ರತಿ ವಾರನೂ ಕೂಡ ಬರ್ತಿರುತ್ತೆ. ಹಾಗೆ ನೀವು ಕೂಡ ಪ್ರಶ್ನೆಗಳನ್ನು ಕೇಳಬಹುದು ಕಾನೂನಿಗೆ ಸಂಬಂಧಪಟ್ಟಂಗೆ. ಹಾಗೆ.